లేదమ్మా, దేవుడు అట్లంతా నొప్పి తినొద్దు. దేవుడు ಯಾವ್ದೋ ఒక రూపంలో మీ చేయి పడతారు.
ಆಮೇಲೆ ಇದು ತಲೆಯಿಂದ ಕೆಳಗಡೆ ಏನೇನು ಪಾರ್ಟ್ಸ್ ಇದ್ದಾವೋ ಎಲ್ಲ ಹಾರ್ಟ್ ವಾಲ್ವ್ಸಿಂದ ಹಿಡಿದು ಕಿಡ್ನಿ, ಲಿವರು, ಇದು ಎಲ್ಲನೂ ಇವರು ಇದು ಮಾಡಿ ಕೊಟ್ಟಿದ್ದಾರೆ. ಎಲ್ಲ ಬೇರೆಯವ್ರಿಗೆ ಹಾಕಿದ್ದಾರೆ. ಏಳು ಏಳು ಪಾರ್ಟು ದಾನ ಮಾಡಿದ್ದಾರೆ.
ఏమ్మా మీ యజమానులు?
I ಬಾಲ್ಸಿಂದನೂ ಹಿಡಿದು ಎಲ್ಲನೂ ಮಾಡಿದ್ದಾರೆ.
ಹಾ
ಅವರಾದರೂ ತೀರ್ಕೊಂಡ್ರು, ಅವರಿಂದ ಬೇರೆ ಏಳು ಜನ ಉಳಿತಾರೆ ಅಂದರೆ ಅವರಾದರೂ ಉಳೀಲಿ ಅಂತ.
ಯಾರಮ್ಮ ಇವಾಗ ವಿದ್ಯಾವಂತರೇ ಈ ಥರ ಯೋಚನೆ ಮಾಡಲ್ಲ. ಯಾರು ವಿದ್ಯಾವಂತರು ಎಲ್ಲ ವಿಚಾರಗಳು ತಿಳ್ಕೊಂಡಿರುವಂಥವ್ರೇ ಈ ಕಾಲದಲ್ಲಿ ಇವಂತ ಯೋಚನೆ చేసలే.
ಇಲ್ಲಿ ಮಕ್ಕಳೇ ಡಿಸೈಡ್ ಮಾಡಿ
కానీ సుడి కుటుంబంలో
ಅಟ್ಲೀಸ್ಟ್ ಅವ್ರು ಆ ರೂಪದಲ್ಲಾದರೂ ಬದುಕಿರ್ತಾರೆ ನಮಗೆ ಅಂತ.
ಸುಡಿ ఈ కుటుంబంలో ఇంకా చదువుతా ఉన్నారు బిడ్డలు. ఆ చిన్నోడు ఇప్పుడు ఫస్ట్ ఇయర్, ఈ పాప సెకండ్ ఇయర్ బిఎడ్ అంట. ఉన్ని నా తండ్రిది అన్ని అంగాంగాలు వీటిని ఇంకా కిందికి ఉండే అన్ని అంగాంగాలు,
ಕಣ್ಣು ಕೊಟ್ಟಿದ್ದಾರೆ, ಐಬಾಲ್ಸ್ ಕೊಟ್ಟಿದ್ದಾರೆ,
కన్ను,
liver, kidney, heart valves.
liver, kidney, heart valves ಎಲ್ಲ ದಾನ ಮಾಡ್ಬೇಕಂದ್ರೆ ಆ ಮಕ್ಕಳಿಗೆ ಎಷ್ಟು ಗಟ್ಟಿ ಮನ್ಸು ಮಾಡಿರ್ಬೇಕು, ಅವ್ರ ಅಮ್ಮನ್ನ ಎಷ್ಟು ಕನ್ವಿನ್ಸ್ ಮಾಡ್ಕೊಂಡಿರ್ಬೇಕು. ಈ ಕುಟುಂಬ ಇಡೀ ದೇಶಕ್ಕೆ ಒಂದು ರೀತಿ ಮಾದರಿ. ಅವ್ರ ಕುಟುಂಬನ ಪೋಷಣೆ ಮಾಡ್ಕೊಳ್ಳೋದಕ್ಕೆ, ಕಾಪಾಡ್ಕೊಳ್ಳೋದಕ್ಕೆ ಒಂದು ಸ್ವಯಂ ವೃತ್ತಿ ಮಾಡಿಕೊಂಡು ಟೈಲರಿಂಗ್ ಕೆಲಸ ಮಾಡಿ ಆ ಮಕ್ಕಳನ್ನ ಬಿ ಎಡ್ ಒಬ್ಬನ್ನ ಏನು ಎಂ ಬಿ ಎ
ಪಂಚಾಯತಿಯಿಂದನೂ ಸಹಾಯ ಮಾಡ್ಬೋದು ಮೇಡಮ್. ಒಂದು ರೆಸೊಲ್ಯೂಷನ್ ಮಾಡಿ ಮಕ್ಕಳು ಓದೋದಕ್ಕೆ ಈ ಒಂದು ಏನು ಅಂಗಾಂಗಗಳು ದಾನ ಮಾಡಿದ್ದಾರೆ, ಇದೊಂದು ಮಾದರಿಯಾಗಿ ಮಾಡಿದ್ದಾರೆ ಅಂತ ಮಾದರಿ ಇದೆ ಅಂತೇಳಿ ಒಂದು ಇದು ಮಾಡ್ಬೋದು.
ಹಾಂ ಈ ಕುಟುಂಬ ಮಾದರಿ ಇದೆ. ಈ ಕುಟುಂಬ ಇಡೀ ರಾಜ್ಯಕ್ಕೆ ಗೌರವ ತರುವಂತ ಕೆಲಸ ಮಾಡಿದ್ದಾರೆ. ಇಂಥ ಕಷ್ಟದಲ್ಲಿ ಆ ಕುಟುಂಬ ಕಣ್ಣೀರಾಗ್ತಾ ಇದ್ದಾಗ ಯೋಚನೆ ಮಾಡಿ ಅವರು ಸಮಯ ಪ್ರಜ್ಞೆ ಅವರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ.
ಅದು ದೋಬಿ.
ಸಮಯ ಪ್ರಜ್ಞೆ ಯಾರಿಗಿವೆಲ್ಲ ಯೋಚನೆ ಬರುತ್ತೆ, ಯಾವ್ಯಾವ್ದ್ರಲ್ಲೋ ಯೋಚನೆ ನಡೀತಾ ಇರುತ್ತೆ, ಈ ರೀತಿಯ ಸಮಯ ಪ್ರಜ್ಞೆ ಇರಲ್ಲ.
ಹ್ಞೂ
ನಾನು ಪಂಚಾಯತಿಯಿಂದ ಅಲ್ಲ, ಈ ಮಕ್ಕಳ ಎಜುಕೇಶನ್ ಮುಗಿಯೋವರೆಗೂ ನಿನಗೂ ಒಂದು ಬದುಕೊಳ್ಳೋದಕ್ಕೆ, ನಿನಗೆ ನನ್ನ ನನ್ನ ಜೊತೆಲಿ ಹುಟ್ಟಿರೋ ಒಂದು ಹೆಣ್ಮಗು ಥರ ಅನ್ಕೊಂಡು ನಾನು ನಿನ್ನನ್ನು ನೋಡ್ಕೊತೀನಮ್ಮ. ನೀನು ಕಣ್ಣೀರು ಹಾಕ್ಕೂಡ್ದು, ಕಣ್ಣೀರು ಹಾಕ್ಕೂಡ್ದು. ಯಾವತ್ತೂ ನೀನು ನಕ್ಕೊಂಡು ನೀನು ಆ ದೇವಸ್ಥಾನದ ಹತ್ರ ನೋಡಿರೋಳು ನಾನು ಕದಕ್ಕ. మేము ఎప్పుడూ ఈ పాప నక్కొని దేవస్థానం పారాడుకొని ఉంటా ఉంది.
మేము అంతే రాలేదు మేడం. వస్తే ఏడుస్తుంది, మాట్లాడుకొచ్చినామంటే ఏడుస్తుంది. అందుకే మేము రాలేదు. మొన్న వచ్చి అట్లే వెళ్ళేస్తుంది, తిరిగి మాట్లాడని కూడా లేదు. ఇట్లా ఏడుస్తుంది.
నాకు ధైర్యం చెప్పేకి ఈ పొద్దు అయితా ఉండలేదు. ఎప్పుడూ నాకు కళ్ళకళ్ళగా కనపడతా ఉండే, ఇప్పుడు చాలా బాధపడతా ఉంది. నేను ఇడిచేలే ఈ కుటుంబాన్ని ఎన్ని దినాలు ఉంటానో అన్ని దినాలు పోషిస్తాను, కాపాడుకుంటాను నాకంతే.
ಹ್ಞೂ ఏమో చీఫ్.
కానీ మీరు పెద్దోళ్ళుగా ఆ పాపని ధైర్యం ఇవ్వండి. రండి. ಆ ಕುಟುಂಬನೇ ನೋವಿಂದ ನರಳ್ತಾ ಇರುವಂಥ ಪರಿಸ್ಥಿತಿಯಲ್ಲಿ ಅವರಲ್ಲಿರೋ ಸಮಯ ಪ್ರಜ್ಞೆನ ತಿಳ್ಕೊಳ್ಳಿ. ಆಮೇಲೆ ಇವರು ದೊಡ್ಡ ಮನ್ಸು ಅರ್ಥ ಮಾಡ್ಕೊಳ್ಳಿ. ಯಾರಿಗಿರುತ್ತೆ ಯಾರಿಗಿರುತ್ತೆ ಇಂಥ ಆಲೋಚನೆ, ಯಾರಿಗಿರುತ್ತೆ? ಯಾರಿಗೂ ಬರಲ್ಲ ಅಂತ ಸಂಸ್ಕಾರಗಳಿನ್ನೂ ಮೈಗೂಡಿಸ್ಕೊಂಡಿಲ್ಲ. ಅದರಲ್ಲಿ ಈ ಕುಟುಂಬ ವಿಶೇಷವಾಗಿ ನಡ್ಕೊಂಡಿದೆ ಅಂತ ಒಂದು ಹೆಮ್ಮೆ ಇದೆ, ಗೌರವ ಇದೆ ಆ ಕುಟುಂಬದ ಬಗ್ಗೆ. ಆರ್ಥಿಕವಾಗಿರೋ ಕಷ್ಟ ಏನು ದೊಡ್ಡದಲ್ಲ, ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ಮನಸ್ಸಿಂದ ಇವರು ತುಂಬ ಗುಣವಂತರು.
ದೇವ್ರು ಒಳ್ಳೇದು ಮಾಡಲಿ, ದೇವ್ರು ಒಳ್ಳೇದು ಮಾಡಲಿ.
ಏನಾದ್ರು ಇದ್ರೆ ಫೋನ್ ಮಾಡು.
ಏನು ನೋವು ತಿನ್ಬೇಡ. ನನ್ನ ನಂಬರ್ ಇಟ್ಕೊಂಬಿಡು, ನನ್ನ ನಂಬರ್ ತಗೋ, ನಂಬರ್ ತಗೋ, ನನಗೆ ಮಾತಾಡಿ, ಮೆಸೇಜ್ ಹಾಕಿ. ನಾನೇನಾದರೂ ಫೋನ್ ತೆಗ್ದಿಲ್ಲ ಅಂದರೆ ಮತ್ತೆ ನಾನು ಕಾಲ್ ಮಾಡ್ತೀನಿ. ಹಾಂ, ಸಮಯ ಪ್ರಜ್ಞೆ ಇದೆ. ತಂದೆನ ಕಳ್ಕೊಂಡಿರೋ ಮಕ್ಕಳು, ಯಾರ ಆಶ್ರಯನೂ ಇಲ್ಲ. ಎಲ್ಲ ಹಾಸ್ಟೆಲ್ಸಲ್ಲಿ ಪಿ ಜಿಯಲ್ಲಿ ಓದ್ತಾ ಇದ್ದಾರೆ. ಒಬ್ಬರು ಫಸ್ಟ್ ಇಯರು, ಇನ್ನೊಂದು ಹೆಣ್ಮಗು ಬಿ ಎಡ್ ಸೆಕೆಂಡ್ ಇಯರ್ ಓದ್ತಾ ಇದ್ದಾರೆ.
ಇನ್ನೂ ಒಬ್ಬರು ಓದ್ತಿದ್ದಾರೆ ಮ್ಯಾಮ್.
I T I ಮಾಡ್ತಿದ್ದಾನೆ.
ಮೂರು ಜನ ಮಕ್ಕಳಂತೆ. ಏನು ಸ್ವಂತ ಅಂದರೆ ಸ್ವಯಂ ಕೃಷಿ ಅಂತ ಟೈಲರಿಂಗ್ ಮಾಡ್ಕೊತಾ ಇದ್ದಾರೆ ತಂದೆ. ಇನ್ನೇನು ಪಾಪ ಅವ್ರಿಗೆ ಬೇರೆ ಆಧಾರ ಇಲ್ಲ. ನಾನು ನೋಡಿದ್ದೆ ಹೆಣ್ಮಗುನ ಯಾವಾಗೂ ಈ ಊರಿಗೆ ಬಂದಾಗ ಕಳ್ಕಳಿಯಾಗಿ ಮಾತಾಡ್ಕೊಂಡಿದ್ದೆ. ಇಷ್ಟು ದೂರದೃಷ್ಟಿ ಈ ಕುಟುಂಬಕ್ಕಿದೆ ಅಂತ ಆಲೋಚನೆ ನಾವು ಯಾರೂ ಕೂಡ ಮಾಡಿರಲಿಲ್ಲ. ಆ ಕುಟುಂಬಕ್ಕೊಂದು ಗೌರವ ಸ್ಥಾನಮಾನ ಸಿಗಬೇಕು. ಅವ್ರ ರೀತಿ ನೀತಿ ನಡ್ಕೊಂಡಿರೋದು ಯಾರು ಈ ಕಾಲದಲ್ಲಿ ತುಂಬ ಓದಿರೋರೇ ಹಿಂಗೆಲ್ಲ ನಡ್ಕೊಳ್ಳಲ್ಲ. ಅಷ್ಟು ಯೋಚನೆ ಮಾಡಿದ್ದಾರೆ ಈ ಮಕ್ಕಳು ಅಂತ. ಆ ಹೆಣ್ಮಗು ಅದು ಹೆಂಗೆ ಅವ್ರಿಗೆ ದೇವರು ಅವ್ರಿಗೆ ಬುದ್ಧಿ ಕೊಟ್ಟರೋ ಗೊತ್ತಿಲ್ಲ. ಇವರು ಇವ್ರ ನಡೆ, ಇವ್ರ ರೀತಿ, ಆ ಸಂದರ್ಭದಲ್ಲಿ ತಗೊಂಡಿರುವಂಥ ಸಮಯ ಪ್ರಜ್ಞೆ ಖಂಡಿತವಾಗೂ ನಾವು ಇವ್ರನ್ನ ಗೌರವಿಸ್ಬೇಕು. ಇವ್ರ ಗೌರವ, ಇವ್ರನ್ನ ಎಷ್ಟು ಗೌರವವಾಗಿ ನೋಡ್ಬೇಕಂದ್ರೆ, ಇವ್ರದ್ದು ಏನೇ ಪರಿಸ್ಥಿತಿ ಇರ್ಬೋದು ಮನೆಯಲ್ಲಿ ಆರ್ಥಿಕವಾಗಿರುವಂಥ ಪರಿಸ್ಥಿತಿ, ಮನಸ್ಸಿಂದ ಇವರು ನಿಜವಾಗ್ಲೂ ಗುಣವಂತರು. ಮನಸ್ಸಿಂದ ನನ್ನ ತಂದೆ ಇಲ್ ತಂದೆ ಇಲ್ಲ ಅನ್ನೋ ಕ್ಷಣ ತಡ್ಕೊಳ್ಳೋದಕ್ಕೆ ಆ ಮಕ್ಕಳಿಗೆ ಶಕ್ತಿ ಇರಲ್ಲ. ಅದಾದ್ಮೇಲೆ ತಂದೆಯ ದೇಹದಲ್ಲಿರುವ ಎಲ್ಲ ಅಂಗಾಂಗಗಳು ಇನ್ನೊಂದು ಏಳು ಜನಕ್ಕೆ ಪ್ರಾಣ ಉಳಿಸುತ್ತೆ ಅನ್ನುವಂಥ ಯೋಚನೆ ಮಾಡುವಂಥ ಅವರಿಗೆ ಆ ಒಂದು ದೊಡ್ಡ ಗುಣ ಇದೆ ಅಂತ ಹೇಳಿದ್ರೆ, ಆ ಸಂಸ್ಕಾರ ಇದೆ ಅಂದರೆ ಯಾರು ಯಾರಾದರೂ ಗೌರವಿಸ್ಬೇಕು ಈ ಕುಟುಂಬನ. ಖಂಡಿತವಾಗೂ ಆ ತಂದೆ ಆಶೀರ್ವಾದವಾಗಿ ನಿಂತ್ಕೊಂತಾರೆ. ನಾವು ಕೂಡ ಈ ಕುಟುಂಬನ ಎಂಥ ಪರಿಸ್ಥಿತಿಯಲ್ಲೂ ಕೈ ಬಿಡಲ್ಲ ಅಂತ ಹೇಳ್ತಾ, ನಿಮ್ಮ ಡ್ಯೂಟಿ ಏನಾಗಬೇಕು ಅವ್ರ ಎಜುಕೇಷನ್ ಮುಗಿಯೋರ್ಗು
ಮ್ಯಾಮ್, ಅವ್ರು ಟಿ ಸಿ ಸಿದಲ್ಲಿ ಬ್ಯಾಂಕ್ ಲೋನ್ ತೊಗೊಂಡಿದ್ದಾರೆ ಮ್ಯಾಮ್. ಅವರು ಅದು ಕಟ್ಟೋಕ್ಕಾಗಲ್ಲ ಮ್ಯಾಮ್.
ನಾನು ಕಟ್ತೀನಿ. ಅದು ಒಂದು ನಾನು ಸಹ ಇದು ನಾನು ಕಟ್ಕೊಂಡು
ಇಬ್ಬರಲ್ಲಿ ಕ್ರಾಪ್ ಲೋನ್ಸ್ ಮಾಡಿದ್ದಾರೆ, ಇಬ್ಬರ ಹೆಸರಲ್ಲೂ ಮಾಡಿದ್ದಾರೆ.
ಇಬ್ಬರ ಅದು ಏನು ವಿಚಾರಿಸ್ತೀನಿ ನಾನು.
ಅಪ್ಪ ಅಮ್ಮ.
ಇವರಿಗೆ ಎಜುಕೇಷನ್ಗೆ ಅಂತಲೇ ಒಂದು ಏನು ದಾರಿ ಇದೆ ಅಂತ ಹುಡುಕಿ, ನಿಮ್ಮ ಪಂಚಾಯತಿಯಲ್ಲಿ ನೀವು ಅಧ್ಯಕ್ಷರು ಇಬ್ಬರು ಕೂತ್ಕೊಂಡು, ಎಲ್ಲ ಗ್ರಾಮ ಪಂಚಾಯತಿಯ ಗೌರವಾನ್ವಿತ ಸದಸ್ಯರು ಕೂತ್ಕೊಂಡು ವಿಶೇಷ ಪ್ರಕರಣ ಅಂತ ತಗೊಂಡು ಈ ಕುಟುಂಬನ ಓದ್ಕೊಳ್ಳೋರ್ಗು, ಅವ್ರ ಮನೇಲಿ ಇಬ್ಬರು ಮೂರು ಜನ ಇದ್ದಾರೆ, ಅವ್ರು ಓದಿ ಮುಗಿಸಿ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋರು ಏನು ಎಜುಕೇಷನ್ಗೆ ಸಹಾಯ ಮಾಡೋಕ್ಕಾಗತ್ತೆ ಅಂತ ನಾನು ಕೂಡ ಸರ್ಕಾರದಲ್ಲಿ ಬೇರೆ ಬೇರೆ ಏನು ಅವಕಾಶಗಳಿದೆ ಹುಡುಕಿ ಅವ್ರನ್ನ ಪರ್ಸ್ನಲ್ಲಾಗೂ ಕೂಡ ನನ್ನ ಮನಸ್ಸಿಂದನೂ ಕೂಡ ಯಾವ ರೀತಿ ಅವ್ರಿಗೆ ಸಹಾಯ ಮಾಡೋಕ್ಕಾಗತ್ತೆ ಮಾಡ್ತೀನಿ.
ಮಾಡ್ತೀನಿ.